ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ಹಾಗೆ ನಮಗೆ ನಮ್ಮ ಸುತ್ತಮುತ್ತ ಇರೋ ಗಿಡ ಮರಗಳಲ್ಲಿ ಇರೋ ಆಯುರ್ವೇದಿಕ್ ಅಂಶವನ್ನೇ ನಾವು ಗಮನಿಸಿರೋದಿಲ್ಲ ಕಣ್ರಿ. ಇದು ನಮ್ಮ ನಿಮ್ಮ ನಡುವೆ ಇರುವ ಚಿರಪರಿಚಿತ ಬಾಳೆದಿಂಡು. ಇದು ಕೆಲವರಿಗೆ ಏನು, ಇದರ ಉಪಯೋಗ ಏನು ಎಂಬುದು ಸಹ ತಿಳಿದಿರೋಲ್ಲ, ಅಥವಾ ಅದನ್ನು ತಿಳಿದುಕೊಳ್ಳೋ ಗೋಜಿಗೆ ನಾವುಗಳು ನನ್ನ ಸೇರಿ ಯಾರೂ ಹೋಗಿರೋದಿಲ್ಲ. ಇದರ ಬಗ್ಗೆ ನಮ್ಮ ಪೂರ್ವಜರು ಹೆಚ್ಚು ತಿಳಿದುಕೊಂಡು ಇದರ ಉಪಯೋಗ ಪಡ್ಕೊಂಡಿದ್ರು. ಈಗ ನಮ್ಮ ಸರದಿ, ಬನ್ನಿ ನಾವುಗಳು ಕೂಡ ಇದರ ಉಪಯೋಗವನ್ನು ಪಡೆದುಕೊಳ್ಳೋಣ. ಅದಕ್ಕೂ ಮೊದಲು ಇದರ ಅನುಕೂಲ
ಏನೆಂಬುದನ್ನು ತಿಳಿಯೋಣ. ಹೆಚ್ಚು ನಾರಿನ ಅಂಶ ಹೊಂದಿರುವ ಈ ಬಾಳೆದಿಂಡು ನಮ್ಮ ಲಿವರ್ನಲ್ಲಿರುವಂತಹ ಯಾವುದೇ ರೀತಿಯಾದ ಕಲ್ಲನ್ನು ಮೂತ್ರದ ಮೂಲಕ ಹೊರಗೆ ಹಾಕುತ್ತದೆ. ಇದರಲ್ಲಿ ತೇವಾಂಶ ಹೆಚ್ಚಾಗಿ ಇರೋದ್ರಿಂದ ನಮ್ಮ ದೇಹವನ್ನು ಹೈಡ್ರೇಟ್ ಆಗಿ ಇಡುತ್ತೆ ಹಾಗೂ ಹಲವಾರು ರೀತಿಯ ನಮ್ಮ ಉದರಕ್ಕೆ ಅಂದರೆ ಹೊಟ್ಟೆಗೆ ಸಂಬಂಧಿಸಿದ ಕಾಯಿಲೆಗೆ ರಾಮಬಾಣ ಇದಾಗಿದೆ. ನಮ್ಮ ದೇಹಕ್ಕೆ ಈ ಪದಾರ್ಥ
ಯಾವ ಇತ್ತೀಚಿನ ಮಾಡರ್ನ್ ಫುಡ್ ಆದ ಪಿಜ್ಜಾ, ಬರ್ಗರ್, ಮ್ಯಾಗಿ ಇತ್ಯಾದಿಗಳು ಹಿತ ಅನಿಸೋದಿಲ್ಲ ಕಣ್ರಿ. ಸೊ ಈಗಿರುವಾಗ ಬನ್ನಿ, ಇನ್ನು ಯಾಕೆ ತಡ, ಇದನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡು ಬರೋಣ. ನಾನು ಇಲ್ಲಿ ಮೊದಲಿಗೆ ಮೂರು ಪೀಸ್ಗಳಾದ ಬಾಳೆದಿಂಡುಗಳನ್ನು ತೆಗೆದುಕೊಂಡಿದ್ದೀನಿ. ನೋಡಿ, ಇದನ್ನು ಕಟ್ ಮಾಡಿದಾಗ ಈ ರೀತಿಯಾಗಿ ನಾರಿನಂಶವನ್ನು ಹೊಂದಿರುತ್ತೆ ಇದು. ನೀವು ನೋಡ್ತಾ ಇರ್ಬೋದು, ಎಷ್ಟು ನಾವು ರೇಷ್ಮೆ ಬಟ್ಟೆನ ನೇಯುವಾಗ ರೇಷ್ಮೆ ಬಟ್ಟೆಯಲ್ಲಿ ಎಷ್ಟು ನಾರಿನಾಂಶ ಇರುತ್ತೋ ಈ ಬಾಳೆದಿಂಡಲ್ಲೂ ಸಹ ಆ ನಾರಿನಾಂಶ ಇರುತ್ತೆ. ನೋಡಿ, ಇದನ್ನು ಈ ರೀತಿಯಾಗಿ ಮೊದಲು ವೃತ್ತಾಕಾರವಾಗಿ ಕಟ್ ಮಾಡ್ಕೊಂಡಿದ ನಂತರ ಈಗ ಸಣ್ಣ ಸಣ್ಣ ಸ್ಲೈಸ್ಗಳಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾವಿವಾಗ ಫ್ರೆಂಚ್ ಫ್ರೈಸ್ ಅಂತ ಮಾಡ್ತೀವಿ ಗೊತ್ತಾ, ಅದೇ ರೀತಿಯಾಗಿ ಇದನ್ನು ಕಟ್ ಮಾಡ್ಕೋಬೇಕು. ಏನು ಆಲೂಗೆಡ್ಡೆನ ಕಟ್ ಮಾಡ್ಕೊಳ್ತೀವೋ ಫ್ರೆಂಚ್ ಫ್ರೈಸ್ಗೆ ಅದೇ ರೀತಿ ಅದೇ ಅಳತೆಯಲ್ಲಿ ಇದನ್ನು ಸಹ ಕಟ್ ಮಾಡ್ಕೋಬೇಕು. ಇವಾಗ ನೋಡಿ, ಕಟ್ ಮಾಡ್ಕೊಂಡಾಗಲೂ ಸಹ ಇದರಲ್ಲಿರುವಂತಹ ನಾರಿನ ಅಂಶ ಹೇಗೆ ಕಾಣಿಸ್ತಾ ಇದೆ ಅಂತ. ಇದಕ್ಕೆ ಮೇಯ್ನಾಗಿರೋದೇ ನಾರಿನಂಶ. ಇದರಲ್ಲಿರುವಂತಹ ಆರೋಗ್ಯ ಗುಣ ಯಾವ ಬೇರೆ ಪದಾರ್ಥಗಳಲ್ಲಿ ಇಲ್ಲ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಈ ರೀತಿಯಾಗಿದೆ. ಇದನ್ನು ನಾವು ನೀರಿನಲ್ಲಿ ಇಟ್ಕೋಬೇಕು, ಇಲ್ಲ ಅಂತಂದರೆ ಇದು ಕಪ್ಪಾಗುವಂಥ ಸಾಧ್ಯತೆ ಇರೋದರಿಂದ ಇದನ್ನು ನೀರಿನಲ್ಲೇ ನೆನೆ ಇಟ್ಟು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಇದು ಇಷ್ಟ ಆಗಿದೆ.
ಇದಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು ತಡ್ನಿಕಾಳು ಹಾಗೂ ಹುರುಳಿಕಾಳು. ನಾನಿಲ್ಲಿ ತೋರಿಸ್ತಾ ಇದ್ದೇನಲ್ಲ, ಇದೇ ಹುರುಳಿಕಾಳು, ತಡ್ನಿಕಾಳು, ಹುರುಳಿಕಾಳು ಮತ್ತು ಒಣ ಅವರೆಕಾಳು. ಇದು ಒಣ ಅವರೆಕಾಳು ಮತ್ತು ಸ್ವಲ್ಪ ಕಡಲೆಕಾಳು. ಎಷ್ಟು ಕಾಳುಗಳಿದೆಯೋ ನಾನಿಲ್ಲಿ ನಾಲ್ಕು ರೀತಿಯಾದ ಕಾಳುಗಳನ್ನ ಬಳಸ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ನೀವು ಇನ್ನೂ ಹೆಚ್ಚಿನ ಕಾಳುಗಳನ್ನ ಬಳಸ್ಕೋಬೋದು, ಅಥವಾ ಇದಕ್ಕಿಂತಲೂ ಕಡಿಮೆ ಪ್ರಮಾಣದ ಕಾಳುಗಳನ್ನ ಹಾಕಿ ನಿಮ್ಮ ಮನೆ ಸಂಖ್ಯೆಯನ್ನು ನೋಡಿ, ಜನಸಂಖ್ಯೆಯನ್ನು ನೋಡ್ಕೊಂಡು ಹಾಕೋಬೇಕು. ಈಗ ಇಟ್ಟಿರುವಂತಹ ಕಾಳುಗಳನ್ನ ಚೆನ್ನಾಗಿ ಸೋರಿಸ್ಕೊಂಡು ನೀರಿನಲ್ಲಿ ನೆನೆ ಇಡ್ತಾ ಇದ್ದೀನಿ. ಇದನ್ನು ನೀರಿನಲ್ಲಿ ನೆನೆ ಇಡೋ ಕಾರಣ ಏನಪ್ಪ ಅಂತಂದರೆ, ಈ ಕಾಳು ನೆನೆದಷ್ಟು ಕುಕ್ಕರ್ನಲ್ಲಿ ಬೇಗ ಬೇಯುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇನೆ. ಈಗ ನೆಂದಿರುವಂತಹ ಕಾಳುಗಳನ್ನ ಒಂದು ಕುಕ್ಕರ್ ಒಳಗಡೆ ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಕೂಗಿಸ್ಕೊತಾ ಇದ್ದೀನಿ. ಇಲ್ಲ ಅಂದರೆ ನಾನು ನಾಲ್ಕೈದು ಕೂಗನ್ನ ಕೂಗಿಸ್ಕೊಂಡಿದ್ದೀನಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಹುಚ್ಚೆಳ್ಳು ಮತ್ತು ಹುರಿದಂತಹ ಹುರುಳಿಕಾಳು. ಇದನ್ನು ಇವಾಗ ಪುಡಿ ಮಾಡ್ಕೋಬೇಕಾಗುತ್ತೆ. ಒಂದು ಮಿಕ್ಸಿ ಜಾರನ್ನ ತೆಗೆದುಕೊಂಡು ಇದನ್ನು ಹಾಕಿ ನೀಟಾಗಿ ನುಣ್ಣಗೆ ಪುಡಿ ಮಾಡ್ಕೋಬೇಕಾಗತ್ತೆ. ಅದನ್ನು ಪುಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇಲ್ಲಿ ಕುಕ್ಕರಲ್ಲಿ ವಿಷಲ್ ಬಂದಿದೆ. ನಾನಿಲ್ಲಿ ನಾಲ್ಕರಿಂದ ಐದಷ್ಟು ವಿಷಲ್ನ ತೆಗೆದುಕೊಂಡಿದ್ದೀನಿ. ಚೆನ್ನಾಗಿ ಕಾಳು ಬೆಂದಷ್ಟು ಇದು ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಹುರಿದಂತಹ ಹುರುಳಿಕಾಳು ಮತ್ತು ಹುಚ್ಚೆಳ್ಳು. ಇದನ್ನು ಸಾಮಾನ್ಯವಾಗಿ ನಮ್ಮ ಹಳ್ಳಿಗಳ ಕಡೆ ಬಾಣಂತಿಯರಿಗೆ ಹಾಗೂ ಮೆಚ್ಚಡಾದಂತಹ ಹುಡುಗಿಯರಿಗೆ ಕೊಡ್ತಾರೆ. ಯಾಕಂತಂದರೆ ನಡು ಶಕ್ತಿ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ನೋಡಿ, ಕುಕ್ಕರ್ಗೆ ಹೋಗಿದೆ. ಇವಾಗ ಕಾಳು ಯಾವ ರೀತಿಯಾಗಿ ಬೆಂದಿದೆ ಅಂತ. ಇಷ್ಟು ಕಾಳುಗಳು ಬೆಂದಿದ್ರೆ ಸಾಕಾಗುತ್ತೆ. ಈ ಬೆನ್ ಬಸ್ಕೊಂಡಿರುವಂತಹ ನೀರಿಗೇನೆ ನಾವೇನು ಹೆಚ್ಚಿಟ್ಕೊಂಡಿದ್ವಲ್ಲ ಬಾಳೆ ದಿಂಡು, ಅದನ್ನು ಸಹ ಹಾಕ್ಕೊಂಡು ಅದನ್ನು ನೀಟಾಗಿ ಬೇಯಿಸ್ಕೋಬೇಕಾಗುತ್ತೆ. ಯಾಕಂತಂದರೆ ಅದನ್ನು ಕೂಗಿಸ್ಕೊಬಿಟ್ರೆ ಬೇಗ ಕಲಸೋಗ್ಬಿಡುತ್ತೆ. ಹಾಗಾಗಿ ಇದನ್ನು ಕುಕ್ಕರ್ನಲ್ಲೇ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಎರಡನ್ನು ಸಪ್ರೇಟಾಗಿ ಬೇಯಿಸ್ಕೊಂಡು ಒಂದು ಕಡೆ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಇಷ್ಟು ಬೆಂದಿದ್ರೆ ಸಾಕಾಗುತ್ತೆ. ಇವಾಗ ಇದನ್ನು ಒಂದು ಕಡಾಯಿಯನ್ನು ಇಟ್ಟು ಒಂದು ಕಡಾಯಿಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪನೇ ಹಾಕೋಬೇಕಾಗುತ್ತೆ. ಎಣ್ಣೆನ ಹಾಕ್ಕೊಂಡು ಎಣ್ಣೆ ಕಾದ ನಂತರ ಆ ಎಣ್ಣೆಗೆ ನಾವು ಹೆಚ್ಚಿಟ್ಕೊಂಡಿರುವಂತಹ ಎರಡು ಮೆಣಸಿನಕಾಯಿಗಳನ್ನ ಹಾಕೋತಾ ಇದ್ದೀವಿ. ಏನಕ್ಕಂತಂದರೆ ಖಾರ ಕಡಿಮೆ ಆಗಲಿ, ಎಣ್ಣೆಲಿ ಹುರಿಯೋದ್ರಿಂದ ಖಾರ ಅಂಶ ಕಡಿಮೆ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇನೇ. ಇದೆಲ್ಲ ಹುರಿದ್ಕೊಂಡ ನಂತರ ಮೆಣಸಿನ್ಕಾಯಿನ ಹೀಗೆ ಹೆಚ್ಚಿಟ್ಕೊಂಡಿರುವಂತಹ ಎರಡು ಮೀಡಿಯಮ್ ಗಾತ್ರದ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿಯನ್ನು ಸೇರಿಸ್ಕೊಂಡು ಕಂದು ಬಣ್ಣ ಬರೋವರೆಗೂ ಸಹ ಈ ಈರುಳ್ಳಿಯನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಇದನ್ನು ಫ್ರೈ ಮಾಡ್ಕೊಂಡಿದ ನಂತರ ಚೆನ್ನಾಗಿ ಹುರ್ಕೊಂಡಿದ ನಂತರ ನಾವು ಇವಾಗ ಏನು ಸೀಟಿ ಹೊಡ್ಸ್ಕೊಂಡಿರ್ತೀವಿ ಕುಕ್ಕರ್ನಲ್ಲಿ ಕಾಳುಗಳು ಮತ್ತು ಬಾಳೆ ದಿಂಡನ್ನು ಸೇರಿಸ್ಕೊಂಡು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಸೇರಿಸ್ಕೋಬೇಕು. ಅತಿಯಾಗಿ ಕೂಗಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಬೆಂದೋದ್ರೆ ನೀಟ್ ಅದು ಕೈಗೆ ಬಾಯಿಗೆ ಸಿಗೋದಿಲ್ಲ. ಹಾಗಾಗಿ ಒಂದು ಮೀಡಿಯಮ್ ಆಗಿ ಬೇಯಿಸ್ಕೊಂಡ್ರೆ ನೋಡಿ ಈ ಥರ ಬೆಂದರೆ ಸಾಕಾಗುತ್ತೆ. ಈ ಬೆಂದಿರೋ ಬೆಂದಿರೋದು ಎಲ್ಲವನ್ನೂ ಸಹ ಈ ಈರುಳ್ಳಿ ಮೆಣಸಿನ್ಕಾಯಿ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊಬ್ಬರಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಆವಾಗಲೇ ಬೇಯುವಾಗ ರುಚಿ ಹಾಕ್ಕೊಂಡಿರೋದ್ರಿಂದ ಇಲ್ಲಿ ರುಚಿ ಹಾಕೋ ಅವಶ್ಯಕತೆ ಇರೋದಿಲ್ಲ. ಸಪ್ಪೆ ಅನ್ಸ್ದಾಗ ಮಾತ್ರ ಹಾಕ್ಕೊಳ್ಳಿ. ನಾವು ಇಲ್ಲಿ ಏನು ಹುರಿದಿಟ್ಟಿರುವಂತಹ ಹುರುಳಿಕಾಳು ಮತ್ತು ಹುಚ್ಚೆಳ್ಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಪುಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ತಿನಿಸಿಗೆ ಈ ಪದಾರ್ಥ ಬಿದ್ರೇ ಟೇಸ್ಟ್ ಅಂತ ಅನ್ಸೋದು. ಮಸ್ತ್ ಅಂದರೆ ಮಸ್ತಾಗಿರುತ್ತೆ. ಹೇಳ್ಬೇಕಂತಂದರೆ ಯಾವುದೇ ಒಂದು ಅಡುಗೆಗಾಗಲಿ ಕಣ್ರಿ, ನಮ್ಮ ಹಳ್ಳಿಗಳ ಕಡೆ ಹುಚ್ಚೆಳ್ಳು ಬೀಳ್ತು ಅಂದರೆ ಅದ್ರ ಘಮ ಮತ್ತು ವಾಸನೆ ಮತ್ತು ರುಚಿನೇ ಬೇರೆ ಬೇರೆ ಲೆವೆಲ್ ಆಗಿರುತ್ತೆ. ಇದನ್ನು ಎಲ್ಲ ನಮ್ಮ ಹಳ್ಳಿಗಳ ಕಡೆ ಎಲ್ಲ ಬಾಣಂತಿಯರಿಗೆ, ಎಲ್ಲ ದೊಡ್ಡವರ ದೊಡ್ಡವಳಾಗಿರುವಂತಹ ಹೆಣ್ಮಗಳಿಗೂ ಸಹ ಕೊಡ್ತಾರೆ. ಇದನ್ನು ಆರೋಗ್ಯಕರವಾದಂತಹ ಊಟ ಇದು ಅಂತಲೇ ಹೇಳಬಹುದು. ಇಷ್ಟು ಹೊತ್ತು ನನ್ನ ಕುಕ್ಕಿಂಗ್ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಎಲ್ಲರ ದಿನ ಶುಭವಾಗಿರಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಬೇಕಾಗಿ ಕೇಳ್ಕೊತೀನಿ. ಎಲ್ಲರಿಗೂ ನಮಸ್ಕಾರಗಳು.